की दोस्त कर हदीम लाल की दोस्त कर हदीम।
ದೋಸ್ಕರ ಲಾಲ್ ಸಾಬ್ ಕಿ ದೋಸ್ಕರ.
ನೋಡಿ ಸಭಾ,
ಹೇಳ್ರಿ ಸರ್.
ಈ ಹೊಸಪೇಟೆ ಕಡೆಯಲ್ಲಿ ಯಾರು ತಂದೆ ಮಗನು ಬಂದಾರ ನೋಡಿಬ್ರು.
ಹ್ಞೂ, ಬರ್ರಿ.
ಇವ್ರದ್ದು ಮನೆ ಒಳಗಾತು
ಅಲ್ಲಿ.
ಏನು ಮಾಡ್ಬೇಕಂತಾರ, ಅದು ಎಲ್ಲ ನಿಷ್ಫಲ ಆಗಕತ್ತೈತಿ,
ಹೌದು ಹೌದು.
ಇದ್ರಾಗಕತ್ತೈತಿ. ಯಾವಕ್ಕೂ ಕೈ ಹಾಕಿದ್ರು ಶುದ್ಧ ಆಗುವಲ್ದು. ಮನೆ ಹಾಕಿಸ್ಬೇಕಂದ್ರೆ ಬಟ ರೊಕ್ಕ ಕೂಡಿಸ್ಬೇಕು, ಮನೆ ಹಾಕಿಸ್ಬೇಕಂತೇಳಿ ಬೇಕಾದಂಗೆ ಪ್ರಯತ್ನ ಮಾಡಿದ್ರು ಹತ್ತು ರೂಪಾಯಿ ಇವ್ರು ದುಡ್ಡು ಕೊಡುವಲ್ದು.
ಹೌದನ್ರಣ್ಣ? ಹೌದಂತ್ರಿ ಸರ್.
ಮನೆ ಹಾಕಿಸ್ಲಾರ್ದ ಹೆಣ್ಣು ಗಂಡಿಗೆ ಅಡ್ಡಾಡಿದ್ರೆ ಹೆಣ್ಣು ಕೊಡುದಿಲ್ಲ. ಮನೆ ಮೊದಲು ಹಾಕ್ಸ್ಬೇಕು, ಇಕ್ಕಟ್ಟು ಹೆಣ್ಣು ಲಗ್ನ ಮಾಡ್ಬೇಕು. ಹೌದನಪ್ಪ?
ಹೌದನ್ರಿ? ಹೌದು.
ನಾನು ಬೂದಿ ನಂಬಿ ನಡ್ಕೋರಪ್ಪ.
ಹ್ಞೂ.
ಯಮಾಸಿ ನಾನು ದರ್ಗಾ ಹತ್ತಿರ ಹೆಬ್ಬಳ್ಳಿಗೆ
ಹ್ಞೂ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ.
ಹ್ಞೂ.
ಹೊಲ ಇದ್ರ ಹೊಲಕ್ಕೆ ಬಂದು ತರ್ಬೇಕು.
ಹೊಲ ಇಲ್ರಿ, ದುಡ್ಕೊಂಡ್ ತಿನ್ನೋದು.
ಹಾ, ಆಶೀರ್ವಾದ ಕಾಯಿ ತೊಗೊಂಬರ್ರಿ.
ಮನೆ ತೊಗೊಂಬ.
ಹ್ಞೂ, ಒಂದಿಟ್ಟು ಮನ್ಯಾಗ ಹೆಣ್ಮಕ್ಳಿಗೆ ಆರಾಮಿಲ್ಲ ರೀ ಭಾಳ ಅಂತ.
ಎಲ್ಲರೂ ಹೇಳಿನಿ ಈಗ ನಾನು.
ಹ್ಞೂ
ಅದು ಸ್ವಲ್ಪ ನೆವಾಗಿ ಕಣ್ಣು ಬಾಲಾಗಕತ್ತೈತಿ,
ಹ್ಞೂ
ಹೌದನ?
ಹ್ಞೂ
ಹೌದನ್ರಿ? ಹೌದಂತ.
ನನ್ನ ದರ್ಗಾ ಹತ್ತಿಸ್ರಿ, ಆಕಿನ
ಹ್ಞೂ
ಹತ್ತಿಸ್ರಿ, ನಾನು ಬೂದಿ ನಂಬ್ರಿ.
ಹ್ಞೂ ಹ್ಞೂ
ಮುಂದ್ಲ ವರ್ಷ ಅನ್ನುತ್ತಲೇ ನೀವು ನಂಬಿ ತಪ್ಪದ ಒಂಬತ್ತು ತಮಾಷೆ ನನ್ನ ದರ್ಗಾ ಹತ್ಬೇಕು.
ಹ್ಞೂ ಹ್ಞೂ
ನೋಡೋಣ, ಹತ್ತಬೇಕು.
ವರ್ಷ ತುಂಬುರುವಾಗ ನಿಮ್ಮ ಎಲ್ಲ ಕಾರ್ಯ ಈಡೇರಿ ಆಗ್ಲಿಪ್ಪ, ನಮಗ್ ಚಲೋ ಆಗ್ಲಿ
ಹ್ಞೂ ಹತ್ತು.
ಅನ್ನೋದಿದ್ರೆ ಹತ್ಬೇಕ.
ನಂಬಿಕೆ ಕೊಂಡು ಹತ್ರ ಅಣ್ಣ.
ಹ್ಞೂ
ಹ್ಞೂ, ಆಶೀರ್ವಾದ ಕೊಡ್ತಾನೆ ರಾಜ.
ನಿಮ್ಮ ದುಡುಕಿ ಮ್ಯಾಗ
ಹ್ಞೂ
ನನ್ನ ಮನ್ಸಿಗೆ ಬಂದ್ ಬಂದ್ರ
ಹ್ಞೂ
ನಾನು ನಿಮಗ ಕಲ್ಯಾಣ ಆಶೀರ್ವಾದ ಆಗುವಂಗ ಕಲ್ಯಾಣ ಆಗುವಂಗ ಮಾಡ್ತೀನೋ ಇದು ಎಲ್ಲ ಕಾರ್ಯ.
ನಾವು ನಡ್ಕೊಂತೀವಿ ಅಜ್ಜಿ.
ನೋಡ್ಕೊಂಡು
ಕೊಡು ಪ್ರಸಾದ್ ಕೊಡು. ತಗೊಳ್ಳು.
ಬರ್ತಾರೆ.
ಒಬ್ಬ ಕೂಸು ಕಟ್ಕೊಂಡು ರಾಣೆಬೆನ್ನೂರ್ ಕಡೆಯಲ್ಲಿ ಅಲ್ಲೇ ಬಂದ ನೋಡಿ.
ನೋಡೋಣ, ಯಾರು ಕೂಸ್ ಕಟ್ಕೊಂಡ್ ಬಂದವರು?
ಅಲ್ಲೇ.
ಸಣ್ಣ ಪಾಪು ಇಲ್ಲ ಅಂತ.
ಈಗ ಎಷ್ಟು ದೇವ್ರಿಗೆ ಅಡ್ಡಾಡಪ್ಪ ನೀನು?
ಏ ಎಲ್ಲ ದೇವ್ರಿಗೆ ಅಡ್ಡಾಡ್ರಿ, ಯಾ ದೇವ್ರ ಬಿಟ್ಟಿಲ್ಲ.
ಮತ್ತೆ ಎಲ್ಲ ದೇವ್ರು ಹಂಗ ಈ ದೇವ್ರುನು ಮತ್ತೆ ಇಲ್ಲಾರ ಏನ್ ಕೆಲಸ ಆಗತ್ತೆ ನೀನು? ಎಲ್ಲ ದೇವ್ರು ಅಡ್ಡಾಡಿ ಬಿಟ್ಟಿ.
ಇದು ಒಂದು ನೋಡನ್ರಿ, ಮತ್ತೆ ಇದೊಂದು ಭಾರ ಹಾಕನ್ರಿ, ಇಲ್ಲಿ ಏನಾರ ಒಳ್ಳೇದಾಗುತ್ತೆ.
ಇದು ಒಂದು ನೋಡ್ತೆ.
ನೋಡ್ತೀವ್ರಿ, ನೋಡಾಕತ್ತೀವಿ ಎಲ್ಲ ಹಿಂಗಾಗೈತ್ರಿ. ನೋಡೋದ್ ನೋಡೋದ್ ನೋಡೋದೈತ್ರಿ ಹಂಗೆ ಇರೋ ಒಟ್ಟಿಗೆ ನಾವು ಇರೋ ಒಟ್ಟಿಗೆ ನೋಡೋದ ನೋಡೋದ್ರಿ, ಕಳ್ಕೊಂಡಿದ್ದು ಸಿಗೋವರೆಗೆ.
ನಂಬಾರ ಅಜ್ಜ ನಿನ್ನ ಪಾದ ಬಿದ್ದರೆ.
ನೀ ಕಳ್ಕೊಂಡದ್ದು ಸಿಗ್ಬೇಕಾದ್ರ, ಹಿಡಿಬೇಕಾದ್ರ, ಪಡಿಬೇಕಾದ್ರ ಏನ
ಹ್ಞೂ
ಎಲ್ಲಾ ದೇವ್ರಿಗೆ ಅಡ್ಡಾಡಿದ್ದು ಸುಳ್ಳು.
ಹ್ಞೂ
ನಿನ್ನ ಪಾಲಿಗಿಲ್ಲ ಅವು ದೇವ್ರು, ಹೌದನ?
ಹ್ಞೂ ಹಂಗಾಗೈತ್ರಿ, ಯಾವ ದೇವ್ರಿಗೂ ಹೋಗ್ತಿಲ್ಲ ಇತ್ತೀಚೆಗೆ ಹಂಗ ಮನೆ.
ಮತ್ ಈ ದೇವ್ರುನು ಐತೋ ಇಲ್ಲೋ ಅನ್ನೋದು ಪರೀಕ್ಷೆ ಮಾಡ್ಬೇಕಾದ್ರ ಹ್ಮ್ ದೀಪಾವಳಿ ಹಬ್ಬ ಆಗ್ಬೇಕು,
ಹ್ಞೂ
ಅಮಾಸಿ ಹತ್ಬೇಕು ಹೆಬ್ಬಳಿಗೆ.
ಹ್ಞೂ
ನೇಮಿಸ್ತಾವ.
ಅಮಾಸಿ ಹತ್ಬೇಕು. ದೀಪಾವಳಿ ಅಮಾಸಿ ಆಗಿಂದ ನೋಡಬೇಕನ್ನೋದು ನಿಂದಿತ್ತಪ್ಪ ಅಂದ್ರೆ ಈ ಅಜ್ಜನ ಅಲ್ಲಿ ನಿನ್ನ ಜಾಗಕ್ಕೆ ಒಯ್ಬೇಕು.
ಹ್ಞೂ
ನಿಮ್ಮ ಮನೆಗೆ ರೀ ಕರ್ಕೊಂಡು ಹೋಗ್ಬೇಕು ಅಜ್ಜಗೆ.
ಆಯ್ತು ಅಜ್ಜ.
ನಾಗ ನಾ ಭೇಟಿ ಹಾಕಿನೋ ಏನ್ ಅವು ಎಷ್ಟು ದೇವ್ರು ಅಡ್ಡಾಡಿದೆ ಅವು ನಿನಗೆ ಕರೆ ಪಟಾಸ್ತಾವ, ಏನ್ ಈ ದೇವ್ರ ಕರೆ ಪಟಾಸ್ತಾವ ನೋಡಾಗ.
ಹ್ಞೂ ಹ್ಞೂ
ಕೊಡು ಪ್ರಸಾದ್.
ದೀಪಾವಳಿಗಿಂದ ಅಜ್ಜರಿಗೆ ಇದು ಮಾಡಿ
ನೀವು ಯಾರು ಏನು ಅನ್ಕೊಂಡಿರ್ತೀರಿ ಅದನ್ನ ಹೇಳ್ಬೇಕಾಗತ್ ನಾನು.
ಹ್ಞೂ ಹೌದು ರೀ.
ಹೌದನ ಅಲ್ಲ? ಹ್ಮ್
ಕುಂದ್ರೋಗ.
ಕೊಂದ್ರು ನಂಬ ನಾನು ಬೂದಿ
ಹ್ಞೂ.
ಹ್ಞೂ
ನಂಬೆ ಅಮಾಸಿ ಹತ್ತ
ಹ್ಞೂ
ಅಜ್ಜಾರು ಹೆಂಗೆ ಹೇಳ್ಯಾರ ನೋಡಿ ಅದನ್ನು ಪಾಲಿಸ್ರಿ.
ಹ್ಞೂ.
ಆಮೇಲೆ ಇದು ಮಾಡ್ತಾರೆ. ಕುಂದ್ರ ನಡ್ರಿ ಆ ಕಡೆ.
ತರ್ಸುವ.
ಬರ್ರಿ ಸರ್.
ಈ ಗದಿಗಿನ್ಯಾರು ಹೆಂಡತಿ ಗಂಡ ಮಗ ಬಂದಾರಲ್ಲ, ತಂದೆ ಕರ್ಕೊಂಡು.
ಹ್ಞೂ, ಹ್ಞೂ ರೀ. ಇಲ್ಲ ಅದಾರ ಅವ್ರು. ಅಲ್ಲೇ ಇರ್ಲಿ, ಬರ್ರಿ ಅಣ್ಣ. ಅವರೇ ಇದ್ದ.
ಈಗ ಐದೇ ವರ್ಷ ತುಂಬಿ ಆರಾಗ ಐತಿಪ್ಪ ಅವಾಗ.
ಹ್ಞೂ ಅಜ್ಜ.
ಹೌದನ ಮತ್ ಸುಳ್ಳ?
ಏನು ಅಜ್ಜ, ನಮಗರ ಏನು ಗೊತ್ತಾಗಬೇಕು ಅಜ್ಜ, ನಮ್ಗೆ ಯಾವುದು ತಿಳಿಯವಲ್ದು.
ಈಗ ಎರಡು ತಿಂಗಳದಾಗ ನಿಮ್ಮನ್ನ ಗಾಲ್ ಮೇಲೆ ಮಾಡೈತಿ.
ಹ್ಞೂ ಅಜ್ಜ.
ಹೌದನ್ರಿ ಅಕ್ಕ?
ಹ್ಞೂ, ಎರಡು ತಿಂಗಳು ಭಾಳ ಆಗೈತಿ.
ಹೌದು.
ಮಾನಸಿಕ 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 ಅಂತೇಳಂದು ಧಾರವಾಡ ದವಾಖಾನಿಗೆ ಹೋಗೈತಿ, ಅಲ್ಲಿಂದ ಬಂದೇರಿ.
ಹ್ಞೂ, ಲಕ್ಷ್ಮೇಶ್ವರ ಅಜ್ಜಗೂ ಹೋಗಿ ಬಂದ್ವಿ ಅಜ್ಜ.
ಈಗ ನನಗ ಎಲ್ಲ ಮುಗ್ದಾವು.
ಹ್ಞೂ, ಮತ್ತು ಅಜ್ಜ ಮೇಲೆ ಹನುಮಪ್ಪ ಹೋಗ್ಬೇಕಂದು ನಡ್ಬರ್ಕ ಇಳಿಸಿಬಿಟ್ರು.
ಆತನೂರ ಹನುಮಪ್ಪಗ ಹೋಗು ಮುಂದ
ಹ್ಞೂ ಅಜ್ಜ.
ಪೂರಾ ಅವನ್ ಗಿರಿ ಕರ್ಕೊಂಡಿಲ್ಲ.
ಹ್ಞೂ, ಇಲ್ಲ ಅಜ್ಜ, ಇಲ್ಲೇ ಇಳಿದ್ವಿ.
ಯಾಕೆ ಕರ್ಕೊಂಡಿಲ್ಲ?
ಏನು ಸಂಕಟ ಆಗುತ್ತೆ ಅಂತ ಇಳಿದ್ಬಿಟ್ರಿ ಅಜ್ಜ, ಟಿಕೆಟ್ ತೆಗ್ಸಿದ್ದೆ ಇಳಿದ್ಬಿಟ್ರು.
ಅದ ತರನ ಈಗ ಅವಾಗ ನಿನ್ನ ಗಂಡಗೈತಿ.
ಹ್ಞೂ ಅಜ್ಜ.
ಆಗಲ್ಲ ಅಂದ್ರಲ್ರಿ ಅಜ್ಜಾರು.
ಹ್ಞೂ, ನಾವು ಮತ್ತೆ ಇಲ್ಲಿ ಹೆಸರು ಹೇಳಿ ಕರ್ಕೊಂಬರ್ಬಾರ್ದು ಅಂತನ ಕರ್ಕೊಂಬಂದ್ವಿ ಅಜ್ಜ.
ಇಲ್ಲೇ
ಹ್ಞೂ ಅಜ್ಜ, ಅಜ್ಜ ಹೋಕ್ಕಿ ಅಂತ ಹೇಳಿ ಕರ್ಕೊಂಬಂದಿಲ್ಲ ಅಜ್ಜ.
ಈ ನನ್ನ ಸ್ಥಾನಕ್ಕೆ ಬರ್ಬೇಕಾದ್ರ ಅಜ್ಜಗೆ ಹೊಕ್ಕಿವಿ, ಕುಡಿಗ್ ಹೊಕ್ಕಿವಿ, ಹೆಬ್ಬಳ್ಳಿ ಅಜ್ಜಗೆ ಹೊಕ್ಕಿವಿ ಅಂದ ಅಂದಿಲ್ಲ ನೀವು.
ಇಲ್ಲ, ಹೇಳಿಲ್ಲ ಅಜ್ಜ, ಹೇಳಿಲ್ಲ ಅಜ್ಜ, ಹೇಳಿಲ್ಲ.
ಹೇಳಿಲ್ರಿ? ಹೇಳಿಲ್ಲ ಅಂತ.
ಅದಕ್ಕ ಇವತ್ತಿಗೆ ಟೈಮ್ ಬಂದೈತಿ, ಅವನ್ನ ಇಲ್ಲಿ ಕರ್ಕೊಂಡೇನಿ. ಇವತ್ತೂ ಅವ ಇಲ್ಲಿ ಬರ್ತಿದ್ದಿಲ್ಲ.
ಹ್ಞೂ ಅಜ್ಜ, ಒಲ್ಲೆ ಅಂದ್ರೆ ನಾವು ಹೇಳ್ಕೊಂಬಂದ್ವಿ ಅಜ್ಜ.
ಅದಕ್ಕ ಯಾ ದವಾಖಾನಿಗೂ ನಾವು ಹೋಗುದಿಲ್ಲ.
ಹ್ಞೂ ಅಜ್ಜ.
ನಿನ್ನ ಬೂದಿ ನಂಬುತ್ತೀವಿ, ನಡ್ಕೊಂತೀವಿ.
ಹ್ಞೂ ಅಜ್ಜ. ನಡ್ಕೊಂತೀವಿ ಅಜ್ಜ.
ನನ್ನ ಮುತ್ತೈದೆತನ ಇನ್ನೊಟ್ಟು ಗಟ್ಟಿಯಾಗಿರ್ಲಿ
ಹ್ಞೂ ಅಜ್ಜ.
ಅಂತೇಳಿ ಮನಸ್ಸು ಮಾಡಿದ್ರ
ಹ್ಞೂ ಅಜ್ಜ.
ಇನ್ನೂ ಒಂದಿವ್ಸ ವರ್ಷ ಉಗುಳು ಚೆಲ್ಲು ಚೆಲ್ತೀನಪ್ಪ.
ಹ್ಞೂ ಅಜ್ಜ, ನೆಮ್ತೀವಿ ಅಜ್ಜ, ನೆಮ್ತೀವಿ.
ನೋಡ್ರಿ ಅಮ್ಮಾರ, ನಿಮ್ಮ ಮ್ಯಾಗ ಐತೆ ನೋಡ್ರಿ.
ಅಜ್ಜ ನಾನು ನಿನ್ ಬಿಟ್ಟು ನಂಗೆ ಯಾರು ಅದಾರ ಅಜ್ಜ?
ಅದು ನಿಮ್ಮ ಮನಿ ಒಳಗೆ ಸೇರ್ಪಡೆ ಆಗೈತಿ.
ಹ್ಞೂ ಅಜ್ಜ.
ನಿಮ್ಮ ಮನೆಗೆ ಕೌಕಟ್ಟು ಮಾಡಿಸ್ಕೋಬೇಕು, ಬಂದೋಬಸ್ತ್.
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ಆಮೇಲೆ ಇಪ್ಪತ್ತೊಂದು ದಿವ್ಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ ಅಜ್ಜ.
ಇದು ಎಲ್ಲ ಮಾಡ್ಕೊಂಡ್ರ
ಹ್ಞೂ ಅಜ್ಜ.
ನಿನ್ನ ಗಂಡನ್ನ ಆರಾಮ್ ಮಾಡ್ತೀನಿ,
ಹ್ಞೂ ಅಜ್ಜ.
ನೀಟಾಗಿ ಅಡ್ಡಾಡುವಂಗೆ ಮಾಡ್ತೀನಿ.
ಹ್ಞೂ ಅಜ್ಜ.
ತಪ್ಪದ ಒಂಬತ್ತು ತಮಾಷೆ ನನ್ನ ದರ್ಗ ಅವನು ಹತ್ತಿಸ್ಬೇಕು.
ಹ್ಞೂ ಅಜ್ಜ.
ಹತ್ತಿಸ್ರಿ ಮರಲ್ಲಿ ಅದನ್ನೆಲ್ಲ
ಹ್ಞೂ ಹ್ಞೂ ಅಜ್ಜ, ಗಟ್ಟಿ ಅಕ್ಕಿ.
ಇದಕ್ಕೆಲ್ಲ ಗಟ್ಟಿ ಆಗ್ಬೇಕು. ಅಂದ್ರೆ ನಾ ಭೇಟಿ ಹಾಕಿ ನಿಲ್ಲಿಕ್ಕಾಗೋದು.
ಹ್ಞೂ ಅಜ್ಜ, ಗಟ್ಟಿ ಅಕ್ಕಿ ತಗೋ ಅಜ್ಜ.
ಗದಿಗೆ ಮುಗ್ದಿಂದ ಹೇಳ್ತೇವೆ ಅಜ್ಜಾರ. ಅವನ ಅವನು ಒಂಬತ್ತು ದಿನ ಇದು ರೀ ಮೂಗ್ ನೀರದ್ದು ಎಲ್ಲ ಹೇಳ್ತೀವಿ.
ಹ್ಞೂ
ಹ್ಞೂ
ಪ್ರಸಾದ್ ಕೊಡು. ಅಜ್ಜರನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಅಜ್ಜ.
ಕೌಕಟ್ಟು ಮಾಡಿಸ್ಕೋಬೇಕಾದ್ರೆ
ಹ್ಞೂ ಅಜ್ಜ.
ಅವ್ರು ಯಾವ ಥರ ಮಾಡ್ಬೇಕು, ಯಾವ ಥರ ಬಿಡ್ಬೇಕು ಅನ್ನೋದು ಅವ್ರು ಹೇಳ್ತಾರ.
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ಆಮ್ಯಾಗಿಂದ ಅದನ್ನ ಮಾಡಿಸ್ಕೋಬೇಕು.
ಹ್ಞೂ ಅಜ್ಜ, ಕರ್ಕೊಂಡು ಹೋಕ್ಕಿ ಅಜ್ಜ.
ಹ್ಞೂ
ದೌಡ್ಕೊಂಬ.
ಹ್ಞೂ ಅಜ್ಜ.
ಈ ಕದಡಿಯ ಒಬ್ಬ ಯಜಮಾನ್ ಮನುಷ್ಯ ಬಂದಾನ,
ಕದಡಿ ರೀ.
ಅವು ಒಟ್ಟ ಉರುಪಂತಪ್ಪ.
ನೋಡ್ರಿ ಅಜ್ಜಾರ ಒಂದಿಟ್ಟು. ಹಾಂ,
ಪ್ರಕೃತಿ ಒಳಗ ಉರುಪು, ದಗ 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 ಉರುಪು, ಹೊಳೆ ಮೈ ತುಂಬ ನಾನಾ ಥರ ಗುಳ್ಳಿ ಹೇಳೋದು, ಬಕ್ಕಿ ಹೇಳೋದು.
ಹೌದನ್ರಿ ಅಜ್ಜಾರ? ಹೌದು. ಹೌದಂತಪ್ಪ.
ಯಾವ ದವಾಖಾನಿಗೆ ತೋರಿಸಿದ್ರು ಆರಾಮಾಗೋದು.
ಒಂದು ನಿಮ್ಮ ಕಡೆ ಬಂದರೆ ಒಂದಿಟ್ಟು ಪರಿಹಾರ ಮಾಡ್ರಿ.
ಅದಕ್ಕೆ ನಾ ಹೇಳಿದಂಗೆ ಮಾಡ್ಬೇಕು,
ಮಾಡ್ರಿ ಅಜ್ಜಾರ. ಅಜ್ಜಾರ ಹೆಂಗೆ ಹೇಳಿದ್ರೆ ನಂಬ್ರಿ.
ನಂಬಕ. ನಮ್ಮಸಿಗೆ ನನ್ನ ದರ್ಗಾ ಹತ್ತಾನ,
ಹ್ಞೂ
ಆಶೀರ್ವಾದ ಕಾಯಿ ತೊಗೊಂಬ.
ಹ್ಞೂ
ಅಲ್ಲೇ ಇಪ್ಪತ್ತೊಂದು ಲಿಂಬೆ ಹಣ್ಣು
ಹ್ಞೂ
ಅದನ್ನ ಏನು ಮಾಡ್ಬೇಕು, ಹೆಂಗೆ ತಗೋಬೇಕು ಅನ್ನೋದು ಅಜ್ಜಾರು ಹೇಳ್ತಾರೆ.
ಹ್ಞೂ ಇಪ್ಪತ್ತೊಂದನಲ್ಲಿ
ಮೊದಲು ಅಲ್ಲಿ ದರ್ಗಾಕ್ಕೆ ಬರ್ಬೇಕು,
ಮೇನ ಹೆಬ್ಬಳ್ಳಿ ದರ್ಗಾಕ್ಕೆ ಹತ್ರಿ ಹೇಳ್ತೈತ್ರಿ ಅಜ್ಜಾರ ಮೇಲೆ.
ಆಶೀರ್ವಾದ ಕಾಯಿ ತೊಗೊಂಬ ಅನ್ನ, ಇಪ್ಪತ್ತೊಂದು ಜವಾರಿ ಲಿಂಬೆ ಹಣ್ಣು ತೊಗೊಂಬ ಅನ್ನ.
ಹ್ಞೂ ಎಷ್ಟು ಅಮಸ್ರಿ?
ಐದು ಅಮಾಸಿ ತಪ್ಪದ ದರ್ಗಾ ಹತ್ಬೇಕು.
ಐದು ಅಮಾಸೆ. ಹ್ಞೂ.
ಕೊಡು ಪ್ರಸಾದ.
ಆ ಹಿಂದಾಗ ಒಂದು ಕೊಡಪ್ಪ, ಅವನು ಏನೇನ ಅಂಗಡಿ ಹಾಕ್ಬೇಕು, ಅಂಗಡಿ ಮಾಡ್ಬೇಕು, ಏನೇನ ಹಾಕ್ಬ.
ತಗೋಪ ಏನ.
ಅರ್ಜುನ್ ಮುಂದೆ ನೆಗಡಿ ಜಡ್ಡು ಇಡಕತ್ತಿದ್ದ ಅದ ಮಸಿ ಹತ್ತ ಅವ್ನು ಕೂಡ ನೀನು
ಹತ್ತೇನಪ್ಪ. ಒಟ್ಟು ಹಂಗ.
ಆಶೀರ್ವಾದ ಕಾಯಿ ತುಂಬ ನಂಬಿ ನಡ್ಕೋ.
ಹ್ಞೂ, ಒಟ್ಟು ಅಂಗಡಿದು ಹಿಂದೆ ನಿಲ್ಲಪ್ಪ, ಬೆನ್ನ ಹಿಂದೆ. ಹ್ಞೂ.
ನಾ ಬೆನ್ನ ಹಿಂದೆ ನಿಂದ್ರು ಹಂಗ ನೀವು ದುಡ್ಕೋರಿ.
ಆಯ್ತಪ್ಪ.
ಏನಂತ?
ಹ್ಮ್
ಹ್ಞೂ.
ದೌಡ್
ಬರ್ರಿ. ಹ್ಞೂ.
ಗದಿನಾರು ಇನ್ನೊಬ್ರು ಅದಾರ ನೋಡಪ್ಪ, ಇನ್ನೊಂದಿಬ್ರು
ಗದಿನವ್ರು ಯಾರು ಇನ್ನೊಬ್ರು? ಇಬ್ರು. ಹಾಂ, ಇಲ್ಲಿ ಬಂದರು.
ಇಬ್ರು
ಅಕ್ಕ ತಮ್ಮ, ಅಕ್ಕ ತಮ್ಮ.
ಹ್ಮ್ ಅವ್ವ
ಪವ್ಯ ಪವ್ಯ.
ನೀವು ಕುಂದ್ರ, ನಿಂದ್ರಿ ಇಲ್ಲೇ.
ಊರು ಕಟ್ಟಿಗೆ ಅಲ್ಲೇರು ವ್ಯಾಪಾರ ಐತಂತಪ್ಪ.
ಹೌದ್ರಾ?
ಹ್ಞೂ ರೀ.
ಹೌದು.
ಆ ವ್ಯಾಪಾರ ಏಟಾಗತ್ತಂದ್ರ ಇವ್ರ ಹೊಟ್ಟಿಗೆ ಶಾಂತಿಗೆ ಹೊಟ್ಟಿ ಕೂಳಿಗೆ ಆಗುವಷ್ಟು ಒಂದ್ ಸಾವಿರ ಆಗುತ್ತೆ.
ಹೌದ್ರಿ?
ಹ್ಞೂ ರೀ.
ಜಾಸ್ತಿ.
ಇಲ್ಲ.
ಮತ್ತ ಆ ಸಾವಿರ ರೂಪಾಯಿ ಆಗೋ ಮಟ್ಟ ತಿಂದು ಇವ್ರು ಆಗಿ ಮಾಡೋ ಮಟ್ಟ ಮತ್ತ ಹತ್ತು ರೂಪಾಯಿ ವ್ಯಾಪಾರ ಆಗೋಲ್ಲ.
ನೋಡಿದ್ರ ಮತ್ತೆ.
ಅದು ಆಗಿಂದ ಮತ್ತೆ ಒಂದ್ ಸಾವಿರ ಆಗತ್ತೆ. ಪ್ರಶ್ನೆ ಕರೆ ಇದ್ರೆ ಕರೆ ಹೇಳ್ಬೇಕು,
ಹ್ಞೂ ರೀ.
ರೈತ.
ಸುಳ್ಳಿದ್ರೆ ಸುಳ್ಳು ಹೇಳ್ಬೇಕು.
ಹೌದೇನ್ರಿ ಅಕ್ಕ?
ಹ್ಞೂ ರೀ.
ಕರೆ.
ಹ್ಮ್ ಗಂಡ ಹುಲಿಗೆವನು ಬಿಟ್ಟು ಯಾವ ದೇವರಿಗೆ ಕೈ ಮುಗುದಿಲ್ಲ, ಎಲ್ಲಿ ಹೋಗುದಿಲ್ಲ, ನಡೆಯುವಾಗ ನಗುತೈತಿ, ಆಗುವಂಗ ಆಕೈತಿ.
ಹ್ಞೂ.
ಮಂಜಾರ್ಗೆ ಹೋಗ್ಬಿಡು,
ಹೋಗಿ ಬರ್ಬೇಕು.
ಹೋಗಿ ಬಂದಾರ.
ಅವಂದು ತಪ್ಪಲ್ಲ. ಈ ಹೆಣ್ಮಗಳಿಗೆ ಹೇಳ, ಈಕಿ ಮಾತು ಅವ ಕೇಳುದಿಲ್ಲ.
ಹ್ಞೂ ರೀ.
ಹಿಂದ ಅವಾಗ ಐದು ಗಿತ್ಯಾರ ಅದ್ರವ,
ಹೌದು.
ಹ್ಞೂ ರೀ.
ಆ ಐದು ಗಿತ್ಯಾರ ಅವಾಗ ತುಂಬ್ಸಾಕತ್ಯಾರ. ನೀ ನನ್ನ ಬುದ್ಧಿ ನಂಬು,
ಹ್ಞೂ ರೀ.
ಅಮಾಸಿ ಹತ್ತೈದು ಅಮಾಸಿ ಆಶೀರ್ವಾದ ಕಾಯಿ ತಂದು ಕಟ್ಕೋ.
ಹ್ಞೂ ರೀ. ಹ್ಞೂ ರೀ.
ಅದು ವ್ಯಾಪಾರ ಹೆಂಗ ನಡೀತೈತಿ, ಅದು ವ್ಯಾಪಾರ ನಡೀತಪ್ಪ ಅಂದ್ರೆ ನಿನ್ನ ಗಂಡನ ಮನಸ್ಸಿನ ತಕ್ಕ ನನ್ನ ದರ್ಗಾ ತಾನ ಹತ್ತಾರ.
ಆಯ್ತು ಮಾಡ್ರಿ ಅಕ್ಕ.
ಪ್ರಸಾದ್ ಕೊಡು. ಒಂದು ಮುಂಡ್ರಿಯಾಗಿ ಏನೇನ ಮಾಡ್ಬೇಕಂತನಂತಪ್ಪ,
ಹೌದ್ರಾ?
ಏನ್ ಮಾಡಿದ್ರು ಸ್ವಾರ್ಥ ಆಗೋಲ್ದಂತ.
ಹ್ಞೂ.
ಯಾವ ಆಲೋಚನೆ ಹಾಕಿದ್ರು ಎಲ್ಲಿ ಹೋದ್ರು ಏನು ಮುಟ್ಟುವಲ್ದು.